ಪರಮ ಪವಿತ್ರ ಸನಾತನ ಪರಿಪೂರ್ಣ ಬ್ರಹ್ಮ ಪರಮೇಶ್ವರ ಭವಸಂ ಹರ ನಿರೂಪಂ ಲಿಂಗಾಂಕಿತ ಚರವರ ಪರ್ಯ ಅಥಣಿವಾಸ ಶ್ರೀ ಶಿವಯೋಗೀಶ. ಮೊಟ್ಟ ಮೊದಲಿಗೆ ಗುರುಗೋರಿ ಸೋಮಲಿಂಗ ಮುತ್ತನ ಮನದಲ್ಲಿ ನೆನೆಯುತ್ತಾ, ಅದೇ ರೀತಿ Nadagouda Amoghasiddha ನನ್ನ ಅಪ್ಪ Amoghasiddha ಮುತ್ತನ ಕೂಡ ಮನದಲ್ಲಿ ನೆನೆಯುತ್ತಾ, ಈ ಸಂದರ್ಭದೊಳಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ವಿಡಿಯೋ ಮಾಡೋ ಉದ್ದೇಶ ನಿಮ್ಗೆ ಗೊತ್ತೈತಿ, ಇದ್ರ ಹಿಂದೆಲ್ಲ ವಿಡಿಯೋ ನೋಡಿರ್ತೀರಿ. ಏನಂತಂದ್ರೆ ನಾ siddasiri grantha ದ ಅಮೋಘಸಿದ್ದೇಶ್ವರ ಚರಿತ್ರೆಯನ್ನ ಭಾಗ ಭಾಗವಾಗಿ ಈ ವಿಡಿಯೋದೊಳಗ ನಾನು ಯೂಟ್ಯೂಬ್ ಒಳಗೆ ಹಾಕತ್ತೀನಿ ವಿಡಿಯೋ ಮಾಡಿ. ಸೊ ಇದ್ರ ಇಲ್ಲಿವರೆಗೂ ಕೂಡ ನನ್ನ ಹಿಂದಿನ ವಿಡಿಯೋದೊಳಗ 1ನೇ ಯುಗದಿಂದ 7ನೇ ಯುಗದೊಳಗೂ ಕೂಡ Amoghasiddha ಯಾವ್ಯಾವ ಯುಗದೊಳಗೆ ಯಾವ್ಯಾವ ಅವತಾರ ತೊಟ್ಟ ಶಿವನ ಸೇವೆ ಮಾಡಿದ ಮತ್ತು ಅಮೋಘಸಿದ್ಧನ ಬಾಲ್ಯದ ಬಗ್ಗೆ ನಾನು ಹೇಳಿದ್ದೀನಿ. ಇವಾಗ ಏನಪ್ಪಾ ಅಂತಂದ್ರ Amoghasiddha ಪಾರ್ವತಿಯ ಮಾತಿಗೆ ಹೇಳ್ತಾನೆ ಗುರು ಸೇವೆಯೇ ಮಿಗಿಲು ಅಂತ ಹೇಳಿ. ಆ ಸಂದರ್ಭದನ್ನ ನಾನು ಇಲ್ಲಿ ಹೇಳಕ್ ಬಂದಿ. ಸೊ ಏನಂತಂದ್ರ ನನಗೆ ಭಾಳ ಜನ ಕಾಲ್ ಮಾಡಿದ್ರೆ ಹೇಳ್ಯಾರ ಹಿರಿಯರ, ಆ siddasiri grantha ಒಳಗೆ ಇರ್ತಕ್ಕಂಥ ವಿಷಯ ಎಲ್ಲಾನು ಸರಿ ಇಲ್ಲಪ್ಪ, ನೀನ್ ತಿಳ್ಕೊಂಡ ಹಿರಿಯರನ್ನ ಕೇಳಿ ಹೇಳಿ ಅಂತ ಹೇಳ್ಸಂದ. ಸೊ ನನಗೆ ಯಾರು ಹಿರಿಯರನ್ನ ಯಾರ್ಯಾರ ನೋಡ್ರಿ ಆ siddasiri grantha ಒಳಗೆ ಹೆಂಗೈತ್ಲ ಹಂಗೆ ಹೇಳತ್ತೀನಿ. ಏನಂತಂದ್ರ ನನ್ನ ಒಂದು ಪೀಳಿಗೆದವರಾಗ್ಲಿ ಅಥವಾ ಮುಂದಿನ ಪೀಳಿಗೆದವರಾಗ್ಲಿ ಅವ್ರಿಗೆ ಯಾರು ಹಿರಿಯರು ಹೇಳಿರಂಗಿಲ್ಲ. ಆ ಗ್ರಂಥವನ್ನ ತಿಳ್ಕೊಂಡ್ರಂದ್ರ ಅಮೋಘಸಿದ್ಧನ ಚರಿತ್ರೆ ಹಂಗೇ ಐತೆ ಅಂತ ಅನ್ಕೊಂತಾರ. ಆ ಕಾರಣದಿಂದಾಗಿ ನಾ ಆ ಗ್ರಂಥ ಒಳಗೆ ಇರ್ತಕ್ಕಂಥದ್ದನ್ನ ವಿಷಯ ಈ ವಿಡಿಯೋ ಮುಖಾಂತರ ನಿಮಗೆ ಹೇಳ್ತೀನೋ, ಅದು ಸರಿ ಐತೋ ತಪ್ಪು ಐತೋ, ಅದು ಎಷ್ಟ್ರ ಮಟ್ಟಿಗೆ ಸರಿ ಎಷ್ಟ್ರ ಮಟ್ಟಿಗೆ ತಪ್ಪಾಗ ಗೊತ್ತಿಲ್ಲ. ನಾನು ಇಲ್ಲಿವರೆಗೂ ಕೂಡ ಡೋಳಿನ ಹಾಡೊಳಗಾಗ್ಲಿ ಅಥವಾ ಪ್ರವಚನ ಒಳಗಾಗ್ಲಿ ಏನು ಕೇಳ್ಕೊತ ಬಂದಿರ್ತಲ್ಲ ಹಂಗೆ ಐತಿ. ಸೊ ಅದ್ರಾಗ ಯಾವ್ಯಾವ ವಿಷಯ ತಪ್ಪದಲ್ಲ ನೀವು ನಮಗೆ ಫೋನ್ ಮಾಡಿ ಹೇಳ್ಬೋದು. ಯಾಕಂದ್ರೆ ಮುಂದಿನವ್ರಿಗೆ ಅಮೋಘಸಿದ್ಧನ ಚರಿತ್ರೆ ಹಂಗೆ ಐತಿ ತಿಳಿಸಿಂದ ಗೊತ್ತಾಗಬಾರ್ದು. ಅದು ಯಾವ ರೀತಿ ಐತ್ಲೆ ಅದು ಕರೆಕ್ಟ್ ಹೆಂಗೈತ್ಲೆ ಹಂಗೆ ಗೊತ್ತಾಗ್ಬೇಕು. ಸೊ ತಪ್ಪವನ್ನ ಬೆಳೆಸೋದು ಬೇಡ, ಸತ್ಯವನ್ನ ಬೆಳೆಸೋಣ. ಸೊ ಈ ವಿಡಿಯೋದೊಳಗೆ ಹೆಂಗೆ ಹೇಳಪ್ಪ ಅಂದ್ರೆ ಗುರುಸೇವೆ ಮಿಗಿಲು ಅಂತಕ್ಕಂಥದ್ದು. ಈ ರೀತಿ ಒಂದ್ಸರಿ ಏನಾಗತ್ತೆ, ಕೈಲಾಸದೊಳಗ ಪಾರ್ವತಿ ಪರಮೇಶ್ವರ ಅಚ್ಚುಮೆಚ್ಚಿನ ಶಿಷ್ಯನಾಗಿರ್ತಕ್ಕಂಥ ಅಚ್ಚುಮೆಚ್ಚಿನ ಮಗನಾಗಿರ್ತಾನ Amoghasiddha. ಒಂದ್ಸರಿ ಪಾರ್ವತಿ ಇದ್ದವನು Amoghasiddha ಬಾ ಇಲ್ಲಿ ಅಂತ ಹೇಳಿ ಕೇಳಿ ಅವನ ಮುತ್ತು ಕೊಟ್ಟ ಅವನ ಒಂದು ಅವನ ಮುದ್ದಾಡಿ ಕೇಳ್ತಾಳ, ನಿನಗ ನಮ್ಮ ಇಬ್ರಲ್ಲಿ ಯಾರು ಪ್ರಿಯರಾಗ್ಯಾರ ಅಂತ ಹೇಳಿ. ಅವಾಗ Amoghasiddha ನಗು ಮುಖಂದ ಹೇಳ್ತಾನ, ನೀವಿಬ್ರು ನನ್ನ ಪ್ರಿಯರೇ ತಾಯಿ ಅಂತ ಹೇಳ್ತಾನ. ಆ ಸಂದರ್ಭದೊಳಗ ಮನುಷ್ಯನೊಳಗ ಅನ್ಕೊಂಡು ಪಾರ್ವತಿ ಅಂತಾಳ, ಇಲ್ಲ ಇಲ್ಲ ಹಂಗಲ್ಲ, ನಮ್ಮಿಬ್ರು ಒಳಗ ನಾ ಮತ್ತ ಪರಮೇಶ್ವರನೊಳಗ ಯಾರು ನಿನಗೆ ಮಿಗಿಲಾದವ್ರು ಅಂತ ಹೇಳ್ತಾನ. ಆ ಸಂದರ್ಭದೊಳಗ Amoghasiddha ಹೇಳ್ತಾನ, ನನಗ ನನ್ನ ಗುರುನ ಮಿಗಿಲ್ ತಾಯಿ, ನನ್ನ ಗುರುನ ಮಿಗಿಲ್ ತಾಯಿ ಅಂದಾಗ ಪಾರ್ವತಿಗೆ ಮನದೊಳಗ ಇದನ್ನ ಆಗ್ತದೆ, ತೊಂದರೆ ಆಗಾಕತ್ತದ. ಅಂದ್ರೆ ಮನದೊಳಗ ಒಂದ್ ಸ್ವಲ್ಪ ನೋವು ಆಕತಿ. ಯಾಕಪ್ಪ ಅಂತಂದ್ರ ಇಲ್ಲಿವರೆಗೂ ನಾನು ಇವನ್ನ ನೋಡ್ಕೊಂಡಿದ್ದ, ನಾನ ಇವನ ಊಟ ತಿಂಡಿ ಅಥವಾ ಇವನ್ನ ಮುದ್ದಾಟ ಮಾಡೋದು, ಇವನ ಮೇಲೆ ನಂಬಿಕೆ ಇಡುದು, ಇವನ ವಿಶ್ವಾಸ ಮಾಡೋದು, ಇವನನ್ನ ಸಂಭಾಳಿಸೋದು ನಾ ಕೆಲಸ ಮಾಡಿನ, ಆದ್ರೂ ಕೂಡ ನನ್ನ ಮೇಲೆ ಇವನಿಗೆ ಸ್ವಲ್ಪ ಕಳವಳ ಇಲ್ಲಲ್ಲ, ನನ್ನ ಮೇಲೆ ಒಂದ್ ಸ್ವಲ್ಪ ವಿಶ್ವಾಸ ನಂಬಿಕೆ ಪ್ರೀತಿ ಇಲ್ಲಲ್ಲ ಅಂತ ಹೇಳಿ ತಾಯಿಗೆ ದುಃಖ ಆಗ್ತದೆ. ಮನದೊಳಗ ದುಃಖ ಆದಾಗ ಆ ಸಂದರ್ಭದೊಳಗ ತಾಯಿ ಕೇಳ್ತಾಳ, ಯಾಕೆ ತಮ್ಮ, ಯಾಕೆ ಅಮೋಗಿ ಗುರು ಸೇವನ, ನಿನ್ನ ಗುರುನ ಯಾಕೆ ನಿನಗೆ ಮಿಗಿಲ ಅಂತ ಹೇಳಿದಾಗ Amoghasiddha ಹೇಳ್ತಾನ, ಗುರುವಿನಿಂದಲೇ ಎಲ್ಲಾನ ಐತಿ ತಾಯಿ, ಗುರು ಇದ್ರನ ನನ್ನ ಜೀವನ, ಗುರು ಇದ್ರ ನಮ್ಮ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಮಾಡೋನೇ ಗುರು, ಗುರುವಿನಿಂದಲೇ ಭಕ್ತಿ, ಗುರು ಮುನಿದರೆ ಯಾರು ಕೇಳೋದಿಲ್ಲ, ಯಾರು ಕಾಯೋದಿಲ್ಲ ಅಂತ ತಿಳಿಸಿಂದ ಹೇಳಿದಾಗ ಆತನ ಒಂದು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಮಾತನ್ನ ಕೇಳಿ ತಾಯಿಗೆ ಒಂದ್ ಕಡೆ ಖುಷಿಯಾಗಿದ್ರೆ ಇನ್ನೊಂದ್ ಕಡೆ ದುಃಖ ಆಗ್ತದೆ.
ಯಾಕೆ ದುಃಖ ಆಗ್ತದಂದ್ರ, ಇಲ್ಲಿವ್ರಿಗೆ ನಾನು ಇವ್ನು ನೋಡ್ಕೊಂಡಿನಿ ಪ್ರೀತಿಯಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ಇವನ ಮೇಲೆ ಪ್ರೀತಿ ಇಟ್ಟ ಅತಿ ಮುದ್ದಾಗಿ ನೋಡಿ ನೀವು ನೋಡ್ಕೊಂಡಿನಿ, ಆದ್ರೂ ನನ್ನ ಮೇಲೆ ಇವ್ನು ಸ್ವಲ್ಪ ಪ್ರೀತಿ ಇಲ್ಲಲ್ಲ ಅಂತ ಹೇಳ್ಸಿಂದ ತಾಯಿ ಸಂಕೋಚವಾಗ್ತದ. ಆ ಸಂದರ್ಭದೊಳಗ ಆ ಅಮೋಘಸಿದ್ಧನೇನು ಗುರು ಸೇವೆ ಮಾಡ್ತಿದ್ದ ಆ ಸಮಯ ಸಮೀಪ ಬರ್ತಿರ್ತದ. ಆ ಕಾರಣಕ್ಕಾಗಿ ತಾಯಿ ನನಗೆಲ್ಲ ಗುರುನ ಅಂತ ಹೇಳಿ ಪಾರ್ವತಿ ಹೇಳ್ತಾಳೆ. ಪಾರ್ವತಿ ದೇವಿ ಬಹಳ ಇದನ್ನ ಮಾಡ್ಕೊಂತಾಳ, ನನ್ನ ಮೇಲೆ ನಂಬಿಕೆ ಇಡು, ನನ್ನ ಮೇಲೆ ವಿಶ್ವಾಸ ಇಡು, ನನ್ನ ಮೇಲೆ ಪ್ರೀತಿ ಇಡು ಅಂತ ಹೇಳ್ಸಿದ. ಆದ್ರೆ ಯಾವುದೇ ಮಾತಿಗೆ ಒಪ್ಪದೆ Amoghasiddha ಇಲ್ಲ, ನನಗೆ ಗುರು ಸೇವೆ ನಮಗೆಲ್ಲ, ಗುರು ನಮಗೆಲ್ಲ, ನನ್ನ ಗುರುನ ನನಗೆಲ್ಲ ಅಂತ ಹೇಳ್ಸಿಂದ ಹೇಳ್ತಾನ. ಆ ಸಂದರ್ಭದೊಳಗೆ ಅವನು ಗುರು ಸೇವೆಗೆ ಹೋಗ್ತಕ್ಕಂಥ ಸಮಯ ಸಮೀಪ ಬರತ್ತ. ಆ ಸಮಯ ಇಲ್ಲ, ನಾನು ಗುರುನ ನನಗೆ ಹೆಚ್ಚು ಅಂತ ಹೇಳ್ಕೊಂತ ಆ ಹೂವ ಪತ್ರಿ ತಗೊಂಡು ಗುರು ಸೇವೆಗೆ ಹೋಗ್ತಾನ. ಅಲ್ಲಿ ಮುಗುಳ್ನಗೆಯಿಂದ ಹರ ಹರ ಶಿವ ಓಂ ನಮಃ ಶಿವಾಯ ಅಂತ ಹೇಳಿ ಗುರು ಸೇವೆ ಮಾಡಿ ಹೋಗ್ತಾನ. ಇದೇ ಮನದಲ್ಲಿ ನೋವು ಇಟ್ಕೊಂಡ ಪಾರ್ವತಿ ಪರಮೇಶ್ವರನ ಹತ್ರ ಹೋಗ್ತಾಳ. ಪರಮೇಶ್ವರನ ಹತ್ರ ಹೋಗಿ ತನ್ನ ಮನದಲ್ಲಿ ಇರ್ತಕ್ಕಂಥ ನೋವನ್ನ ಪರಮೇಶ್ವರನ ಮುಂದೆ ಹೇಳ್ಕೊತಾಳ. ಅವಾಗ ಪರಮೇಶ್ವರ ಸಹಿತ ಅವನ ಭಕ್ತಿಗಿಂತ ಹೆಚ್ಚಾಗಿ ಯಾರೂ ಇಲ್ಲ, ಅವನ ಅಪಾರವಾಗಿರ್ತಕ್ಕಂಥ ಭಕ್ತಿ, ಅವನ ಅಮೋಘವಾಗಿರ್ತಕ್ಕಂಥ ಭಕ್ತಿ, ಅವನು ಬಹಳ ಶ್ರೇಷ್ಠ ಭಕ್ತನಾಗ್ಯಾನ ಅಂತ ಹೇಳ್ಸಿಂದ ಅಮೋಘಸಿದ್ಧನನ್ನು ಹೊಗಳ್ತಾನ. ಆ ಮಾತಿಗೂ ಕೂಡ Amoghasiddha ಪಾರ್ವತಿ ದೇವಿಗೆ ಸಿಟ್ಟು ಬಂದ್ಬಿಡತ್ತೆ. ಸಿಟ್ಟು ಬಂದ್ಬಿಡತ್ತ. ಇನ್ನ ಪಾರ್ವತಿ ಏನ್ ಮಾಡ್ತಾಳ, ಇವನ್ನ ಸಿಟ್ಟು ಬಂದಿರತ್ತಲ್ಲ, ಸೇಡ್ ತೀರ್ಸ್ಕೋಬೇಕಂತ ಹೇಳಿ ಇವ್ನ ಹೆಂಗಾರೆ ಮಾಡಿ ನಾ ಸೇಡ್ ತೀರ್ಸ್ಕೋಬೇಕಲ್ಲ, ಇವ್ನಿಗೆ ಕಾಡ್ಬೇಕಲ್ಲ ಅನ್ನೋ ಕಾರಣದಿಂದ ಪ್ರತಿನಿತ್ಯವಾಗಿ ಸಾಯಂಕಾಲ ಮುಂಜಾನೆ ಅಮೋಘಸಿದ್ದವ ಹೂವ ಪತ್ರಿ ತಂದು ಸಿತಾಳ ತಂದ ಗುರು ಸೇವೆ ಮಾಡ್ತಿರ್ತಾನ, ಪೂಜೆ ಮಾಡ್ತಿರ್ತಾನ. ಅದೊಂದ್ ದಿನ ಏನಾಗುತ್ತಂದ್ರ ಅದೇ ರೀತಿ ಪ್ರತಿದಿನತ್ಯ ಹೆಂಗ ಪೂಜೆ ಮಾಡ್ತಿರ್ತಾನಲ್ಲ, ಸೇವೆ ಮಾಡ್ತಿರ್ತಾನಲ್ಲ, ಆ ದಿನ ಕೂಡ ಹೂವ ಪತ್ರಿ ಸೀತಾಳ ತಗೊಂಡ ಗುರು ಸೇವೆ ಮಾಡಕ್ ಬರ್ತಾನ. ಸೇವೆ ಎಲ್ಲ ಮುಗಿದ ತಕ್ಷಣ ಪಾರ್ವತಿ ನೊಂದ್ಕೊಂಡಿರ್ತಾಳಲ್ಲ, ಇವನು ಸೇಡ ತೀರ್ಸ್ಕೋಬೇಕು, ಹೆಂಗಾರೆ ಮಾಡಿ ಸೇಡ ತೀರ್ಸ್ಕೋಬೇಕ, ಪಾರ್ವತಿಗೆ ನೋವಾಗಿರುತ್ತ. ಆ ಕಾರಣಕ್ಕಾಗಿ ಅವನು ಭಕ್ತಿ ಪರೀಕ್ಷೆ ಮಾಡ್ಬೇಕನ್ನೋ ಕಾರಣಕ್ಕಾಗಿ ಪಾರ್ವತಿ ಹೇಳ್ತಾಳ, ನೀ Amoghasiddha ಇದನ್ನೇನು ಭಕ್ತಿ ಮಾಡತ್ತಿದಲ್ಲ, ಇದರಿಂದ ನನಗೆ ಮನ ತುಂಬಿಲ್ಲ ಅಂತ ಹೇಳ್ತಾಳ. ಮನ ತುಂಬಿಲ್ಲ ನಾ Amoghasiddha ಮುತ್ತೆ ಹೇಳ್ತಾನ, ತಾಯಿ ನಿನಗೆ ಯಾವ ತರ ಭಕ್ತಿ ಬೇಕು, ನಿನಗೆ ಯಾವ ರೀತಿಯ ಸೇವೆ ಬೇಕು, ನಿನಗೆ ಹೆಂಗ್ ಬೇಕು ಹೇಳಲ್ಲ, ನಿನ್ನ ಆಶೀರ್ವಾದದಿಂದ ಗುರು ಆಶೀರ್ವಾದ ಇತ್ತಂದ್ರ ನಾನು ಮಾಡತ್ನು ಅಂತ Amoghasiddha ಹೇಳ್ತಾನ. ಅವಾಗ ಪಾರ್ವತಿ ಹೇಳ್ತಾಳ, ಹುಳ ಮುಟ್ಲಾರ್ದ ಹೂವ ಕಪ್ಪಿ ಮುಟ್ಲಾರ್ದ ಸೀತಾಳ ತಂದು ನೀ ನಮ್ಗೆ ಸೇವೆ ಮಾಡ್ಬೇಕು ಅಂತ ಹೇಳ್ತಾಳ. ಹುಳ ಮುಟ್ಲಾರ್ದ ಹೂವ ಕಪ್ಪೆ ಮುಟ್ಲಾರ್ದ ಸೀತಾಳ ತಂದು ನೀ ನಮ್ಗ ಸೇವೆ ಮಾಡ್ಬೇಕಂತ ಹೇಳಿದಾಗ, ಆಯ್ತು ತಾಯಿ, ನೀ ಹೆಂಗೆ ಹೇಳ್ತಿಲ್ಲ ಹಂಗ ನಿನ್ನ ಆಶೀರ್ವಾದ ಒಂದಿರ್ಲಿ, ಗುರು ಸೇವೆ ಗುರು ಆಶೀರ್ವಾದ ಇರ್ಲಿ, ನಿಮಗೆ ಹೆಂಗ್ ಇಷ್ಟ ಆಗ್ತದಲ್ಲ ಹಂಗ ನಾ ತಂದ ಸೇವೆ ಮಾಡ್ತೀನಿ ಅಂತ ಹೇಳ್ಸಿಂದ Amoghasiddha ಹೇಳ್ತಾನ. ಆ ಸಂದರ್ಭದೊಳಗ ನಿನಗೆ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಮುಟ್ಲಾರ್ದ ಸೀತಾಳ ತರಕ್ ಹೋದಾಗ ಬಹಳಷ್ಟು ತೊಂದರೆಗಳು ಬರ್ಬೋದು, ಬಹಳಷ್ಟು ಅಡಚಣೆಗಳು ಬರ್ಬೋದು, ಆದ್ರೆ ಅವುಗಳನ್ನೆಲ್ಲವನ್ನು ಕೂಡ ಮೀರಿ ನೀನು ಬಂದು ಸೇವೆ ಮಾಡ್ಬೇಕಂತ ಹೇಳಿದಾಗ Amoghasiddha ಹೇಳ್ತಾನ, ಆಯ್ತು ತಾಯಿ, ನನ್ನ ಹರ್ಯಾಣ ಪೂಜೆಕ ಹರ್ಯಾಣ ಸೇವೆಕ ಹರ್ಯಾಣ ಪೂಜೆಗೆ ನಾನು ಮುಂಜಾನೆ ಏನು ಪೂಜೆ ಮಾಡ್ತನಲ್ಲ ಆ ಪೂಜೆಗೆ ಆ ಸೇವೆಗೆ ನಾನು ಹುಳ ಮುಟ್ಲಾರ್ದ ಹೂವ ಕಪ್ಪಿ ಮುಟ್ಲಾರ್ದ ಸೀತಾಳ ತರ್ತೀನಿ ಅಂತ ಹೇಳಿ ಆಶೀರ್ವಾದ ಪಡ್ಕೊಂಡ ಹೋಗಿ ಬಿಡ್ತಾನ. ಇನ್ನ ಇಲ್ಲಿವರೆಗೂ ಕೂಡ ಈ ವಿಡಿಯೋ ಇಲ್ಲಿವರೆಗೂ ಹೇಳೋಣ, ಈ ಒಂದು ಚರಿತ್ರೆ ಒಳಗ ಈ ಒಂದು ವಿಷಯದೊಳಗ ಏನಾದ್ರು ತಪ್ಪಾಗಿತ್ತಂದ್ರ ದಯವಿಟ್ಟು ಕ್ಷಮೆ ಇರ್ಲಿ, ಏನು ತಪ್ಪಿಲ್ಲ ಅಂತ ಅನ್ಕೊಂತನು. ಸೊ ತಪ್ಪಿತ್ತು ಅದು ಹಂಗಲ್ಲ ಹಂಗೈತಿ ತಕ್ಷಣ ಏನಾರ ಇತ್ತಂದ್ರ ನನಗೆ ಕಾಲ್ ಮಾಡಿ ನೀವು ಹೇಳ್ಬೋದು. ಮತ್ತು ನನ್ನ ಮುತ್ಯನ, ನನ್ನ ಅಪ್ಪ, ನನ್ನ ಅಮೋಘಸಿದ್ಧನ ಚರಿತ್ರೆಯನ್ನ ಬೆಳೆಸೋದಕ್ಕೆ ತಮ್ಮೆಲ್ಲರೂ ಕೂಡ ನನ್ನ ಪ್ರೋತ್ಸಾಹ ಬೇಕಾಗ್ತದೆ. ಆ ಕಾರಣಕ್ಕಾಗಿ ಈ ವಿಡಿಯೋ ಆದಷ್ಟು ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಜಾಸ್ತಿ ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ವಿಡಿಯೋದೊಳಗೆ Amoghasiddha ಹೆಂಗೆ ಅವನ ಗುರು ಸೇವಾಕ್ ಹೋಗಿರ್ತಾನಲ್ಲ, ಹುಳ ಮುಟ್ಲಾರ್ದ ಹೂವು ಕಪ್ಪಿ ಮುಟ್ಲಾರ ಶೀತಾಳ ತರಕ್ಕೆ ಹೋಗಿರ್ತಾನಲ್ಲ, ಅವಾಗ ಏನೇನ ತೊಂದರೆಗಳನ್ನ ಎದುರು ಹಾಕೋತಾನ, ಅವ ಹೆಂಗೆ ಹೋಗಿ ಬರ್ತಾನ ಅಂತಕ್ಕಂಥದ್ದನ್ನ ನಾನು ಮುಂದಿನ ವಿಡಿಯೋದೊಳಗೆ ಹೇಳ್ತಾನು. ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. ನಮಸ್ಕಾರ.